ಬಾಳೆಗೊನೆಯ ಸ್ನ್ಯಾಕ್ಸ್, ಬಾಳೆಗೊನೆಯ ಸ್ನ್ಯಾಕ್ಸ್. ಬಾಳೆಕಾಯಿ, ಬಾಳೆಹಣ್ಣಿನ.
ಬಾಳೆಹಣ್ಣಿನ.
ಬಾಳೆಹಣ್ಣಿನ ಸ್ನ್ಯಾಕ್ಸ್ ಮಾಡ್ತಿದ್ದೇವೆ. ಅಂದ್ರೆ ಬಾಳೆಗೊನೆ ದೊಡ್ಡದಿತ್ತು, ಅದು ವೇಸ್ಟ್ ಆಗ್ತದೆ ಅಂತ ಹೇಳಿ ಅದರ ಉಂಡ್ಲುಗ. ನೋಡಿ, ಇದು ದೊಡ್ಡ ಬಾಳೆಗೊನೆ ಇತ್ತು, ಅದನ್ನೆಲ್ಲ ತೆಗೆದು ಸ್ನ್ಯಾಕ್ಸ್ ಮಾಡಿದಮ್ಮ.
ಇಷ್ಟು ಮಾಡಿ ಆಗಿದೆ ನೋಡಿ. ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿದೆ, ಇಲ್ಲದ್ರೆ ಇದರಲ್ಲಿ ಆಗ್ತದೆ, ಟಿಶ್ಯೂ ಪೇಪರ್ ಆಗ್ತದೆ. ಟಿಶ್ಯೂ ಪೇಪರ್ ಎಷ್ಟು ಬೇಕು, ಜಾಸ್ತಿ ಬೇಕಲ್ಲ. ಅದಕ್ಕೆ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿದ್ರೆ ಜಾಸ್ತಿ ಎಣ್ಣೆಲ್ಲ ಹೋಗ್ತದೆ.
ಇದು ಉಂಡ್ಲುಗ, ಹಲಸಿನ ಹಣ್ಣಿನ ಗಾರಿಗೆ ಮಾಡ್ತೇವಲ್ಲ, ಸೇಮ್ ಅದೇ ರೀತಿದ್ದು ಉಂಡ್ಲುಗ ಅಂತ. ಬಿಸಿ ಉಂಟು ಈಚೆ ಅಂತ ಹೇಗಿತ್ತು. ಇಲ್ಲದ್ರೆ ವೇಸ್ಟ್ ಆಗ್ತದೆ ಬಾಳೆಹಣ್ಣು. ಅಂಗಡಿಯಲ್ಲಿ ಸಹ ರೇಟ್ ಇಲ್ಲ, ಅದಕ್ಕೆ ಬೇಕಾದವರಿಗೆ ಹತ್ರ ಮನೆ ಕೊಡುದು. ಅವರಲ್ಲಿ ಸಹ ಉಂಟು, ತಗೊಳ್ಳುದಿಲ್ಲ. ಹಾಗೆ ಮತ್ತೆ ಸ್ನ್ಯಾಕ್ಸ್.
ಇದು 2-3 ದಿವಸ ಹಾಳಾಗುದಿಲ್ಲ.
ಹಾಳಾಗುದಿಲ್ಲ, ಅದಕ್ಕೆ ಮಾಡಿಡುದು. ಅಕ್ಕನ ಮನೆಗೆ ತಲುಪಿದ್ದೇವೆ. ಹಾಗೆಲ್ಲ ಈಗ ಬಂದಿದ್ದೇವೆ ಅಕ್ಕನ ಮನೆಯಲ್ಲಿ. ಹಾಗೆ ಸ್ವಲ್ಪ ಇಲ್ಲಿಯ ಕೆಲವೊಂದು ವಿಷಯಗಳನ್ನೆಲ್ಲ ಹೇಳುವಲ್ಲ. ವಿಷಯ ಅಂತ ಹೇಳಿದ್ರೆ ಕ್ರಾಫ್ಟ್ ಅಂತದೆಲ್ಲ ಇದ್ದದೆ ಅದೆಲ್ಲ. ಈಗ ಕ್ರಾಫ್ಟ್ ನಾನು ಇಲ್ಲಿ ಬಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಫಸ್ಟ್ ನಾನು ಕ್ರಾಫ್ಟ್ ತೋರಿಸ್ತೇನೆ. ಕೆಲವರಿಗೆ ಕ್ರಾಫ್ಟ್ ನೋಡ್ಲಿಕ್ಕೆ ಒಂದು ಇಂಟ್ರೆಸ್ಟ್ ಇರ್ತದೆ, ಹಾಗೆ ಅದನ್ನು ಸಹ ಸ್ವಲ್ಪ ಸ್ವಲ್ಪ ತೋರಿಸ್ತೇನೆ. ಮತ್ತೆ ಇಲ್ಲಿ ಗಿಡಗಳು, ಇದು ಸಿಟಿಯಲ್ಲಿ ಇದ್ರೂ ಕೂಡ ಗಿಡ ಎಷ್ಟು ಚಂದ ಬೆಳೆದಿದೆ, ಅದನ್ನು ಕೂಡ ನಿಮ್ಗೆ ತೋರಿಸುವ.
ಇದೆಲ್ಲ ಮನೆಯಿಂದ ತಂದದ್ದು ನೋಡಿ. ಬಸಳೆ ಕೂಡ ತಂದೆ. ಇದು ಬಸಳೆ ತಂದದ್ದು, ಗಿಡ ಚಿಕ್ಕ ಚಿಕ್ಕದು. ಇದು ನೆಡ್ಲಿಕ್ಕೆ ಇಲ್ಲಿ ಬಂದು ಈ ರೀತಿ ಉಂಟು.
ಹಾಗೆ ಮನೆಯಿಂದ ಬರುವಾಗ
ಬಸಳೆ ಮತ್ತೆ ತೋರಿಸ್ತೇನೆ ನಿಮ್ಗೆ ಎಂತೆಲ್ಲ ತಂದೇನೆ ಅಂತ.
ಗಂಟು ಮೂಟೆ ಎಲ್ಲ ಕಟ್ಟಿ ಬಂದಿದ್ದಾರೆ.
ಎಲ್ಲ ಗಂಟು ಮೂಟೆ ಇದೆಂತ?
ಮಗಳಿಗೆ ಸಹ ಮೊಮ್ಮಗಳಿಗೆ, ಮೊಮ್ಮಗಳಿಗೆ ಸಹ ಭಾವನಿಗೆ ಕೂಡ.
<laughs>
ಇದು ಅಪ್ಪ ಕಟ್ಟಿ, ಇದೆಲ್ಲ ಅಪ್ಪನ ಕೆಲಸ. ಬಾಳೆಕಾಯಿ, ತೆಂಗಿನಕಾಯಿ, ಇದು ಬಾಳೆ ಎಲೆ.
ತೆಂಗಿನಕಾಯಿ ಅದೆಲ್ಲ. ಅದರಲ್ಲಿ ಬಾಳೆಕಾಯಿ.
ಬಾಳೆಕಾಯಿ ಗೊನೆ.
ತೆಂಗಿನಕಾಯಿ ಭಯಂಕರ ರೇಟ್. ಇದು ಪೇಂಟ್, ಮನೆಗೆ ಪೇಂಟ್ ಮಾಡ್ಲಿಕ್ಕೆ ತಂದದ್ದು, ಕ್ರಾಫ್ಟ್ ಇದು. ಇಲ್ಲಿ ನೋಡಿ, ಎಂತೆಲ್ಲ ಪೇಂಟ್ ಇದ್ದದ್ದು ನನಗೆ ಗೊತ್ತಿಲ್ಲ. ಇದು ಎಂತೆಲ್ಲ ಪೇಂಟ್.
ಇಲ್ಲಿಂದ ತಗೊಂಡು ಹೋಗುದು, ಅಲ್ಲಿ ಪೇಂಟ್.
ಪೇಂಟ್ ಮಾಡುದು, ವಾಪಸ್ ತರುದು ನೋಡಿ ಇಲ್ಲೆಲ್ಲ.
ತರುದು, ಪೇಂಟ್ ಮಾಡುದು.
ಇದೆಲ್ಲ ಚಿಕ್ಕ ಚಿಕ್ಕ ಪೇಂಟ್. ಅವಳಿಗೆ ಇದು ಬೇಕಂತೆ, ಮಸಾಲ ಪುಡಿ. ಇದೆಂತ ಮಸಾಲೆ?
A to Z masala.
ಅಲ್ಲ.
ಚಿಲ್ಲಿ.
ಚಿಲ್ಲಿ ಪೌಡರ್ ಇದು. ಮತ್ತೆ ಇದು A to Z ತಂದದ್ದು. ಇಲ್ಲಿ ಬರ್ದಂತ, ಇಲ್ಲದ್ರೆ ಇಲ್ಲಿ ಮಿಕ್ಸ್ ಆಗ್ತದೆ. ಮತ್ತೆ ನೋಡಿ, ಇದು ನಾನು ಇದು ಮಾಡಿದ್ದು. ಇದು ತೋರಿಸಿದ ಅಲ್ಲಿ ಮಾಡುವಾಗ ತೋರಿಸಿದ ತಂದದ್ದು ಒಂದು ಅರ್ಧ ಕೆಜಿ.
ಬಾಳೆ ಹಣ್ಣಿನ ಉಂಡ್ಲುಗ.
ಉಂಡುಗ. ಮತ್ತೆ ಇದು ಉಪ್ಪಿನಕಾಯಿ ನೋಡಿ ಇಲ್ಲಿ.
ಮಿಡಿ ಮಾವಿನ.
ಒಂದು ಇಟ್ಟದ್ದು.
ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ಒಂದು ಬಾಟಲ್ ಅವಳಿಗೆ. ಮತ್ತೆ
ಇದು ನಾನು ಇದು ಪುಡಿ ಮಾಡಿದ್ದು, ಕಡಲೆ ಹುಡಿ ಮತ್ತು ಇದು ಹೆಸರು ಬೇಳೆಲ್ಲ ಹೆಸರು ಕಾಳು
ಹೆಸರು ಹೆಸರು ಕಾಳು ಹಾಕಿ ಮಾಡಿದ ಹುಡಿ ಅವಳಿಗೆ ಮುಖಕ್ಕೆ ಹಾಕ್ಲಿಕ್ಕೆ.
ಅದು ಮೊಳಕೆ ಬಂದು ಮಾಡಿದ ಹುಡಿ ಅದು. ಮತ್ತೆ ಇದು ಬೆಲ್ತಿಗೆ,
ಇದು ನನ್ನ ಸ್ಟ್ರೇಟ್ನರ್, ಅದು ಅವಳಲ್ಲಿ ಉಂಟು.
ಅದು ಬೇರೆ
ಇದು ಬೇರೆ ಟೈಪಲ್ಲಿ ಸ್ಟ್ರೇಟ್ನರ್. ಅವತ್ತು ನಾನು ತೋರಿಸಿದ್ದೇನಲ್ಲ ವಿಡಿಯೋದಲ್ಲಿ ಹೇಗೆ ಸ್ಟ್ರೇಟ್ ಮಾಡುದು.
ನೋಡಿ. ಈ ತಿಂಡಿ ಮಾಡಿದ್ದೇನೆ ಮನೆಯಲ್ಲಿ, ಅದನ್ನು ಕೊಟ್ಟು ಸ್ವಲ್ಪ ಫ್ರೈ ಮಾಡಲಿಕ್ಕೆ ತಂದ, ಇಲ್ಲಿ ಫ್ರೈ ಮಾಡಲಿಲ್ಲ. ಈಗ ಮೊದಲು ತೋರಿಸಲಿಲ್ಲ ಅಲ್ಲ
ಇಲ್ಲ, ತೋರಿಸಲಿಲ್ಲ, ಈಗ ತೋರಿಸ್ತೇವೆ ಮತ್ತೆ.
ನೋಡಿ, ಈ ತಿಂಡಿ ತಂದದ್ದು. ಇದನ್ನೇ ನನ್ನ ಅಮ್ಮ ಮಾಡ್ತಿದ್ರು, ಅದನ್ನು ಮಾಡಿದ್ದು.
ಹಳೆಯ ಕಾಲದ ತಿಂಡಿ ಇದು.
ಇದನ್ನು ಉಂಟಲ್ಲ, ಎಣ್ಣೆ ಹಾಕಿದರೆ ದೊಡ್ಡದಾಗ್ತದೆ, ಎಷ್ಟು ದೊಡ್ಡದಾಗ್ತದೆ ಇದು.
ಇದ್ರ ರುಚಿ ಸಿಹಿ ಇರ್ತದೆ, ಲೈಟ್ ಸಿಹಿ.
ಸ್ವಲ್ಪ ಸಿಹಿ, ಜಾಸ್ತಿ ಇಲ್ಲ
ಇದು ಮೈದಾ ಅಲ್ಲ, ಗೋಧಿ ಅಲ್ಲ, ಇದು ಅಕ್ಕಿಯಿಂದ ಮಾಡಿದಂಥ ಸ್ನ್ಯಾಕ್ಸ್.
ನೋಡಿ, ಈ ರೀತಿ ಉಂಟು.
ಇದೊಂದು ಸೇಲ್ಗೆ ಮಾಡಬೇಕು ಅಂತ ಇದ್ದೇವೆ. ಅಂದ್ರೆ ಕೇಳ್ತಾರೆ ಸ್ನ್ಯಾಕ್ಸ್ ಅಂದ್ರೆ ಹಲಸಿನ ಚಿಪ್ಸ್ ಅದೆಲ್ಲ ಬೇಕು ಅಂತೇಳಿ. ನಮ್ಗೆ ಹಲಸಿನ ಸಿಗುದಿಲ್ಲ ಅಲ್ಲ, ಯಾವ್ದಾದೊಂದು ಸ್ನ್ಯಾಕ್ಸ್ ಮಾಡಿ ಅಂತ ಒಂದು ಕೇಳ್ತಾ ಇರ್ತಾರೆ. ಅದಕ್ಕೆ ಇದನ್ನು ಮಾಡ್ಬೇಕು ಅಂತ ಇದ್ದೇವೆ, ನೋಡುವ.
ಇದನ್ನು ಮಾಡಿ ಇದನ್ನು ಎಣ್ಣೆಗೆ ಬಿಟ್ಟರೆ ಆಯ್ತು, ಎಂತ ಮಾಡಲಿಕ್ಕಿಲ್ಲ. ಕುದಿಯುವ ಎಣ್ಣೆಗೆ ಹಾಕೋದು, ಇಷ್ಟು ದೊಡ್ಡದಾಗ್ತದೆ. ಮತ್ತೆ ಕರ್ಕುರು ತಿಂಡಿಗೆ ಆಗ್ತದೆ.
ಕ್ರಿಸ್ಪಿ ಇರ್ತದೆ, ಒಳ್ಳೇದಿರ್ತದೆ.
ಹಾಂ,
ಹಾಗೆ ಇವಳಿಗೆ ಬೇಕು ಅಂತ ಹೇಳಿ ಸ್ವಲ್ಪ ಮಾಡಿಟ್ಟದ್ದು. ಟೀ ಕುಡಿಯುವ ಅಂತ ಹೇಳಿ. ಇದುವೇ ನೋಡಿ, ಸಮೋಸ, ಆಲೂ ಬನ್ನ ಮತ್ತೆ ಪಫ್ಸ್. ಇದೊಂದು ಎಂತದ್ದು ಚೈಂಟು ಚೈಂಟು.
ಅಲ್ಲ ಇದು
ನಮ್ಮ ಊರಲ್ಲಿ ದೊಡ್ಡದು, ಇದಕ್ಕೆ ಎಷ್ಟು ಒಂದಕ್ಕೆ ಆದ್ರೆ?
ನಮಗೆ ಗೊತ್ತಿಲ್ಲ.
ನಮ್ಮ ಊರಲ್ಲಿ ದೊಡ್ಡದು ಸಿಗ್ತದೆ ಅಲ್ಲ, ಈ ಸಿಟಿಯವರು ಸ್ವಲ್ಪ ಚೈಂಟು ಮಾಡಿದ್ದಾರೆ.
ಹಾಂ, ಚಿಕ್ಕದು ಮಾಡಿದ್ದಾರೆ. ಇದು ತಗೊಂಡು ಹೋದ.
ಭಯಂಕರ ಖಾರ ಬಂದು ಎಂತದು ಆಲೂ ಬನ್ನ ತಿಂದು ನೋಡಿ ಅಂತೆ, ಖರ್ಚು ನೋಡಿ ಅಲ್ಲ, ಚಿಕ್ಕ ಪೀಸ್ ತಿಂದು ನೋಡಿ ಅಂತೆ, ಖಾರ ನೋಡಿ ಅಂತೆ.
ಎಂಥದ್ದು? ಹಾಲು ಬನ್ನು. ಎಂತ ಮಸಾಲೆ ಎಂತದ್ದು? ನಾನು ತಿನ್ನುವುದಿಲ್ಲ ಇದು.
ಎಂತ ಇದು ಆಲೂ ಬನ್ನ ಅಂದ್ರೆ ನಾವು ಸ್ವಲ್ಪ ಖಾರ ಕಡಿಮೆ ಅಲ್ಲ, ಅವರು ಅಲ್ಲ, ಇಲ್ಲದಿದ್ರು ಇದು ಎಲ್ರಿಗೂ ಖಾರ ಆಗ್ಬೋದಲ್ಲ.
ನಾವು ಕಡಿಮೆ ತಿನ್ನುದು, ಹಾಗೆ ನಮಗೆ ಬೇಗ ಖಾರ ಆಗುದು.
ಖಾರ ಇಲ್ವಾ?
ಹಾಂ, ಇದು ಕರಿಮೆಣಸು ಅಂತ ಹಾಕಿದ್ದಾರೆ, ಹಾಗೆ ಮತ್ತೆ ಖಾರ ಆಗುದು.
ಭಯಂಕರ ಖಾರ ಆಗಿದೆ. ಫಸ್ಟ್ ಎಲ್ಲ
ಹಾಂ, ಕರಿಮೆಣಸು ಹಾಕಿದ್ದಾರೆ.
ತುಂಬಾ ಖಾರ ಮಸಾಲೆ, ಒಳ್ಳೆ ಟೇಸ್ಟ್ ಒಳ್ಳೇದುಂಟು ಖಾರ. ಈ ಕ್ರಾಫ್ಟ್ ಎಲ್ಲ ಮೊದಲೇ ತೋರಿಸಿದ್ದೇನೆ, ಎಂತ ಬಾಟಲ್ ಡಿಸೈನ್ ಅದೆಲ್ಲ ಉಂಟಲ್ಲ. ಮತ್ತೆ ಇದು ನೋಡಿ, ಇದು ನಿಮ್ಗೆ ಹೇಗೆ ಕಾಣ್ತದೆ ಹತ್ರ ಬನ್ನಿ ಅಂತೆ. ಇದು ರಿಯಲ್ ಆದ ಫ್ಲವರ್ಸ್ ಎಂತ ಅಂತ ನಿಮಗೆ ಈಗ ರಪ್ಪ ನೋಡುವವರು ಇದು ಕೆಲವರು ಅನ್ಕೊಳ್ಬೋದು ಇದು ರಿಯಲ್ ಅಂತೇಳಿ. ಇದು ಪ್ಲಾಸ್ಟಿಕ್, ನೋಡ್ಲಿಕ್ಕೆ ಒಂದು ರಿಯಲ್ ಆದ ಫ್ಲವರ್ ರೀತಿಯಲ್ಲೇ ಉಂಟು ನೋಡಿ, ಪ್ಲಾಸ್ಟಿಕ್ ಇದು. ಮತ್ತೆ ಇಲ್ಲಿ ಕೂಡ ನೋಡಿ ಗಿಡಗಳನ್ನೆಲ್ಲ ನೆಟ್ಟದ್ದು. ಇದರಲ್ಲಿ ನೋಡಿ, ಇದು ನೋಡಿ ಅಂತೆ, ಇದೆಂತ ಪರ್ಫ್ಯೂಮ್ ಇದು ಬಾಟಲಿಗೆ ಡಿಸೈನ್ ಮಾಡಿದ್ದು ಅಂತಲ್ಲ, ಪರ್ಫ್ಯೂಮ್ ಇದು ಬಾಟಲಿಗೆ ಡಿಸೈನ್ ಮಾಡಿದ್ದು.
ಅದೆಂತದ್ದು? ಹಾಂ, ಬಾಟಲ್ ಬಾಟಲ್. ಹ್ಞೂ ಹ್ಞೂ
ಹಾಗೆ ಮತ್ತೆ ಇದು ಅದಕ್ಕೊಂದು ನೀರು ಹಾಕಿಟ್ಟದ್ದು. ಮತ್ತೆ ಇದು ಗಿಡ, ಇದು ಅವಳಿಗೆ ಓದಲಿಕ್ಕೆ ಬುಕ್ ಅಂತ ತರಿಸಿದ್ದು. ಮತ್ತೆ ಇದು ನೋಡಿ, ಸ್ನೇಕ್ ಪ್ಲಾಂಟ್ ಅಂತ ಇದು, ಸ್ನೇಕ್ ಪ್ಲಾಂಟ್ ಆಗಿರ್ಬೇಕು ಇದು.
ಹಾಂ, ಎಂತದ್ದು ಗೊತ್ತಿಲ್ಲ ನನಗೆ. ಅಲ್ಲಿ ಎಂತ
ಮತ್ತೆ ಇದು ಎಲ್ಲ ತೋರಿಸ್ತೇವೆ.
ನೋಡಿ, ಎರಡು ಜನ ಕಾಣೋದು.
ನಿನ್ನ ಹಾಗೆ ಈ ವಿಡಿಯೋದಲ್ಲಿ ಅದು ಹೋಯ್ತು ಈಗ.
ಇನ್ನೊಬ್ಳಿದ್ದಾರೆ.
ನಾನು 2-3 ದಿವಸ ಇರ್ಲಿಲ್ಲಲ್ಲ, ಫುಲ್ಲು ಬಲೆ ಹಾಕಿದೆ.
ಮತ್ತೆ ನೋಡಿ, ಇದು ಎಂತ ಗೊತ್ತುಂಟಾ? ಇದು ಎಂತದು ಧೂಳೆಲ್ಲ ತೆಗೆಯುವುದು. ನೋಡಿ, ಇದನ್ನು ಬೆಂಡ್ ಮಾಡ್ಲಿಕ್ಕೆ ಆಗ್ತದೆ.
ಉದ್ದ ನೋಡಿ ಅಂತ ನೋಡಿ, ಇಷ್ಟು ಉದ್ದ ಉಂಟು ಅದು.
ಅಲ್ಲ, ಇದು ಇಲ್ಲಿ ಮಾರ್ಕೆಟ್ ಅಲ್ಲಿ ಸಿಗ್ತದೆ, ಆನ್ಲೈನ್ ಅಲ್ಲಿ ಸಿಗ್ತದೆ. ಈಗ ನಾನು ಮೊನ್ನೆ ಇರೋದೇ
ಆನ್ಲೈನ್ ಅಲ್ಲಿ ಸಿಗ್ತದೆ.
ಸಾಕು ಇಲ್ಲಿ.
ನಮಗೆ ಉಂಟಲ್ಲ, ಇಂಥದ್ದು ತೆಗಿಬೇಕು. ಇದೆಂತ ಗೊತ್ತುಂಟ, ಎಷ್ಟು ಲಾಂಗ್ ಮಾಡ್ಲಿಕ್ಕೆ ಆಗ್ತದೆ.
ಅಷ್ಟು ಇದಿಲ್ಲ, ಗಟ್ಟಿ ಇಲ್ಲ.
ಅದು ಲಾಂಗ್ ಮಾಡಿದ್ರೆ ಮಾತ್ರ ಗಟ್ಟಿ ಇಲ್ಲ. ಅದು ನೋಡಿ, ಈಗ ಫ್ಯಾನ್ ಫ್ಯಾನ್ ಇದು ಮಾಡ್ಲಿಕ್ಕೆ, ಧೂಳು ತೆಗಿಲಿಕ್ಕೆ.
ನೀರು ಮಾಡ್ಬೇಕು, ಸ್ವಲ್ಪ ನೀರು.
ಆ ನೀರು ಹಾಕಿ ಉಜ್ಬೇಕಾ? ನೋಡಿ, ಹೀಗೆ ಧೂಳು ತೆಗಿಲಿಕ್ಕೆ ನೋಡಿ.
ತೋರ್ಸ್ಬಿಡಿ, ಫ್ಯಾನ್ ಮಣ್ಣುಂಟು.
ಹಾ? ಹಾ, ತೋರಿಸುವ. ಎಲ್ಲರ ಮನೆ ಸಹ ಇರ್ತದೆ, ಅವ್ರ ಕಿತ್ತು ತೆಗಿಲಿಕ್ಕೆ ಆಗುದಿಲ್ಲ ಅದು. ಯಾಕೆ ಅಂತ ಹೇಳಿದ್ರೆ ಅದು ಮೇಲೆ ಅಲ್ಲ, ಯಾರಿಗೆ ಏಟಾಗ್ತದೆ ಅದು?
ಅದು ಬೆಂಡ್ ಮಾಡುದು ಒಳ್ಳೇದುಂಟು. ನಮಗೆ ಈ ತರ ಇಂಥದ್ದೊಂದು ತರಬೇಕು ಅಂತ ಇದ್ದೇವೆ ನಾವು ಕೂಡ.
ಒಂದು ವರ್ಷ ಆಯ್ತು.
ಆನ್ಲೈನ್ ಅಲ್ಲಿ ಸಹ ಸಿಗ್ತದೆ, ರೋಡ್ ಸೈಡ್ ಅಲ್ಲಿ ಸಹ ಮಾರಿಕೊಂಡಿರ್ತದೆ ಅಂತೆ.
ಸರಿ ತೆಗಿಬೇಕು.
ಈ ಗೊಂಬೆಗೆ ಸಾರಿ ಉಡಿಸಿ
ಅದು ಮನೇಲಿ ಮಾಡಿದ್ದೇನಲ್ಲ ನಾನು.
ಮನೆಯಲ್ಲಿ ಅರ್ಧ, ಅದು ಅರ್ಧ ಮಾಡಿ ಇಟ್ಟು.
ಆ ಗೊಂಬೆ ಇದ್ರಾಗಿತ್ತು, ಗೌನ್ ಹಾಕಿ.
ಕೋಪ ಬಂದ ಹಾಗೆ ಉಂಟು ನೋಡಿ ಈ ಗೊಂಬೆ. ಅದನ್ನು ಸರಿ ಮಾಡಿದ್ದು ಸಾರಿ ಹಾಕಿ. ಮತ್ತೆ ಇದು ನೋಡಿ, ಮನಿ ಪ್ಲಾಂಟ್ ದೊಡ್ಡದು. ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ತಾ ಇದ್ದೇನೆ. ಅಂದ್ರೆ ಇರ್ಲಿಲ್ಲ ಅಲ್ಲ, ಅಕ್ಕ ಇಲ್ಲಿ ಇರ್ಲಿಲ್ಲ, ಹಾಗೆ ಗಿಡಗಳೆಲ್ಲ ಬಾಡಿ ಹೋಗಿದೆ. ಅವಳು ಪೇಟೆಗೆ ಅಲ್ಲಿ ಎಂತದು ಪದಾರ್ಥಕ್ಕೆ ಹೋದ್ಲು ತರಲಿಕ್ಕೆ. ಇದು ಪ್ಲಾಸ್ಟಿಕ್. ಹಾಗೆ ಎಲ್ಲ ಗಿಡಗಳಿಗೆ ಈಗ ನೀರು ಹಾಕ್ಲಿಕ್ಕೆ ಉಂಟು. ಇದು ನೋಡಿ.
ಇದು ದೊಡ್ಡದಿತ್ತು, ಅದಕ್ಕೆ ಸರಿಯಾಗಿ ನಾವು ನೋಡ್ಕೊಳ್ಳೋದು, ಸತ್ತೋಯ್ತು. ಇದೆಲ್ಲ ಮರಿಗಳು.
ಹಾ, ನೋಡಿ ಇದು.
ದೊಡ್ಡದಿತ್ತು, ಈಗ ಹೂವಿನಾಗೆ.
ಮನೆಯೊಳಗೆ ಹಾಕುವ ಗಿಡ.
ಈ ಮನೆಯೊಳಗಂದ್ರೆ ಬಿಸಿಲು ಬೀಳ್ಬೇಕಂತೆ ಬೆಳಿಗ್ಗೆ, ಸ್ವಲ್ಪ ಸ್ವಲ್ಪ ಬಿಸಿಲಿಗೆ ಇಡ್ಲಿಲ್ಲ, ಸತ್ತೋಯ್ತು. ಇದು ಮ್ಯಾಜಿಕ್ ಬಾಲ್.
ಹಾ, ನೋಡಿ, ಮ್ಯಾಚ್ ನೀರಿನಲ್ಲಿ ಹಾಕುವಾಗ ದೊಡ್ಡದಾಗ್ತದೆ.
ನೀರು ಹಾಕ್ಬೇಕು ನಿಜವಾಗ್ಲೂ ಇದಕ್ಕೆ. ಇನ್ನೂ ಉಂಟು ಕಾಯಿ ಸಣ್ಣ ಸಣ್ಣ.
ಇದು ನೋಡಿ, ಇದೊಂದು ಗಿಡ, ಅದು ದೊಡ್ಡದಾಗಿ ತುಂಬಾ ಆಗ್ತದೆ.
ದೊಡ್ಡದಾಗ ಅದರ ಮರಿ ಮರಿ ಬರ್ತದೆ. ಇದು ಬೇರೆ, ಇಲ್ಲಿಂದ ತಂದದ್ದು ಕೃಷಿ ಮೇಳದಿಂದ.
ಕೃಷಿ ಮೇಳದಿಂದ.
ಇದರಲ್ಲಿ ನೀರುಂಟಾ ಇದರಲ್ಲಿ?
ನೀರು ನಾವು ಹಾಕಬೇಕು, ನಾನೀಗ ನೀರು ಹಾಕ್ಲಿಲ್ಲ, ಈಗ ಹಾಕ್ಬೇಕು.
ನೋಡಿ, ಇಲ್ಲಿ ಪೇಂಟಿಂಗ್, ಇದರಲ್ಲಿ ಪೇಂಟಿಂಗ್ ಮಾಡಿದ್ದು.
ಇದೆಲ್ಲ ನಾವು ತರುದು.
ಇದು ಯಾವ್ದರ್ದು? ಸೂರ್ಯಕಾಂತಿ, ಸನ್ಫ್ಲವರ್.
ಮಾಡಿದ್ದು.
ಹಾ, ಕ್ಲೇದು. ಹಾ, ಕ್ಲೇಯಿಂದ ಮಾಡಿದ್ದು ನೋಡಿ ಇದು. ಮತ್ತೆ ಇದೆಲ್ಲ ತೋರಿಸಿದ್ದೇವೆ ಅವತ್ತೆಲ್ಲ ಅದುವೇ. ಮತ್ತೆ ಹೊರಗೆ ಉಂಟು ಗಿಡ. ಅದನ್ನು ನೋಡಿ, ನಿಮಗೆ ನಾನು ಅವತ್ತು ಹೇಳಿದ್ದೆ, ಮೊಟ್ಟೆಯನ್ನು ತೆಗೆದಿಟ್ಟಿದ್ದೇನೆ ಅಂತ. ನೋಡಿ, ಮೊಟ್ಟೆಯನ್ನು ನಾನು ಅದರ ಸಿಪ್ಪೆಯನ್ನು ತೆಗೆದಿಟ್ಟದ್ದು ಇದಾಗಿ ಇದೇ ಮಾಡಲಿಕ್ಕೆ ನಾನು ತುಂಬ ತೆಗೆದಿಟ್ಟಿದ್ದೇನೆ. ಗಿಡಗಳಿಗೆ ಹಾಗೆ ಸಿಕ್ಕಿಸಲಿಕ್ಕೆ ಮತ್ತೆ ಚಂದ ಕಾಣ್ತದೆ. ನೋಡಿ, ಎಲ್ಲ ಗಿಡಗಳು ಇಲ್ಲಿ ನೋಡಿ ಅಂತ ಎಷ್ಟು ಚಂದ ಆಗಿದೆ ನೋಡಿ ಗಿಡಗಳು. ಅಲೋವೆರಾ, ದೊಡ್ಡ ಪಾತ್ರೆ ಸಾಂಬ್ರಾಣಿ, ಅರಶಿನದ ಅರಶಿನ ಕೊಂಬು ಹಾಕಿ ನೆಟ್ಟದ್ದು, ತುಳಸಿ, ಮತ್ತೆ ಅನಾನಸು. ಇದೆಂತ ನನಗೆ ಸಹ ಗೊತ್ತಿಲ್ಲ, ಇದು ಹೂವಿನ ಗಿಡವಾ ಅಂತ ಎಲ್ಲ. ಇದು ಸದಪುಷ್ಪ, ತಿಮರೆ, ಒಂದೆಲಗ ಸೊಪ್ಪು, ಮತ್ತೆ ಲಿಂಬೆ, ಇದು ತುಳಸಿ ಇದು ಲಿಂಬೆ. ಇದು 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 ನೋಡಿ, ಇದು ನೋಡಿ ಬಸಳೆ. ಬಸಳೆ ನೋಡಿ ಎಷ್ಟು ಚಿಕ್ಕ ಚಪ್ಪರ ಹಾಕಿ ನೆಟ್ಟದ್ದು ಅವಳು. ನೋಡಿ ಈ ರೀತಿ ಇದಕ್ಕೆ ಇದರಿಂದ ಪದಾರ್ಥಕ್ಕೆಲ್ಲ ತೆಗಿತಾಳೆ. ಅಮ್ಮ ಹೇಳಿಕೊಟ್ಟಿದ್ದಾರೆ ಹೇಗೆ ನೆಡುದು ಅಂತ ಹೇಳಿ, ಅದೇ ರೀತಿ ನೆಟ್ಟು ಬೇಕಾಗುವ ಪದಾರ್ಥಕ್ಕೆ ತೆಗೆಯುವುದು. ಬಸಳೆ ಬಳ್ಳಿ, ಇದು ಬಳ್ಳಿ ಹಾಕಿ ನೆಟ್ಟದ್ದು. ಅದಕ್ಕೆ ಚಪ್ಪರ ನೋಡಿ ಈ ರೀತಿ. ನೋಡಿ ಇದು ಮಿರರ್ ನೋಡಿ, ಮಿರರಿಗೆ ಅಂತ ಗ್ರೀನ್ ಇದು ಬರ್ತದಲ್ಲ ಲೀಫ್ ಇದ್ದು ಅದು, ಮತ್ತೆ ಇದು ಚಿಟ್ಟೆ ಬಟರ್ಫ್ಲೈ ಹಾಕಿದ್ದು ಚಂದ ಕಾಣ್ತದಲ್ಲ. ಯಾರಿಗಾದ್ರೂ ಪ್ಲೇನ್ ಮಿರರ್ ಇದ್ರೆ, ಕನ್ನಡಿ ಇದ್ರೆ ಈ ರೀತಿ ಮಾಡಿ ಚಂದ ಕಾಣ್ತದೆ. ನೋಡಿ ನೋಡಿ ದೂರದಿಂದ ತೋರಿಸ್ತೇನೆ ನೋಡಿ, ಈ ರೀತಿ ಹೀಗೆ. ಅಲ್ಲಿ ಕೆಳಗೆ ಮನಿ ಪ್ಲಾಂಟ್ ಈ ರೀತಿ ಈ ರೀತಿ ಕಾಣ್ತದೆ.
ಈಗ ಮೊದಲಿನಾಗೆ ಪರ್ಫ್ಯೂಮ್ ಎಲ್ಲ ಜಗಳ ಇಲ್ಲ.
ಸಪ್ರೇಟ್ ಇಲ್ಲಿ ಉಂಟು ಬಾವಂದು.
ಅದು ಇಡೀ ಹಸ್ಬೆಂಡ್ ಇದ್ದೆ.
ಹಾ, ಇದು ಫುಲ್ ಬಾವಂದು ಇದು ಎಂತ ಗಾಡ್ರೇಜ್. ಕೆಲವರಿಗೊಂದು ಇರ್ತದೆ ಅಲ್ಲ ಪರ್ಫ್ಯೂಮು, ಡಿಫ್ರೆಂಟ್ ಟೈಪ್ ಇದು ಪರ್ಫ್ಯೂಮ್ ಎಲ್ಲ ತಗೊಳ್ಳೋದೆಲ್ಲ, ಆ ರೀತಿ ಇವರಿಗೆ ಕೂಡ ಬೇರೆ ಬೇರೆ ಟೈಪ್ ಇದು ಪರ್ಫ್ಯೂಮ್ ನೋಡಿ ತುಂಬ ಉಂಟು. ಈ ನಂಗೆ ಈ ಬಾಟ್ಲಿದ್ದು ಸಹ ಶೇಪ್ ಚಂದ ಕಾಣ್ತದೆ. ಇದಕ್ಕೆ ಇದು ಖಾಲಿ ಇದೆ. ಇದಕ್ಕೆ ಎಷ್ಟು?
ಎಷ್ಟುಂಟು?
ಇದಕ್ಕೆ 20,000 ಅಂತ ಇದಕ್ಕೆ, ಈ ಪರ್ಫ್ಯೂಮಿಗೆ. ಒಳ್ಳೊಳ್ಳೆದು ಪರ್ಫ್ಯೂಮ್ ಉಂಟು. ಮತ್ತೆ ನೋಡಿ ಬಾವಂದಿದೆ ಎಲ್ಲ.
ಒಳ್ಳೆ ಪರ್ಫ್ಯೂಮ್.
ಅವಳದು ಸಹ ಉಂಟು. ಅವಳದು ಸಹ ಎಷ್ಟು ಉಂಟು ಅಂತ ಹೇಳಿ.
ನನ್ನದು ಇದು ಮಾತ್ರ.
ಒಂದು.
ಅದು ಚಾಕ್ಲೇಟ್, ಇದು ಚಾಕ್ಲೇಟ್ ಸ್ವಲ್ಪ ಲೇಟ್ ಆಗ್ಬೇಕು.
ಹ್ಮ್ ಹ್ಮ್
ವೆನಿಲಾ ಚಾಕ್ಲೇಟ್ ಇದು ನಂದು.
ಒಂದೇ ಇರುದು.
ಒಂದೇ.
ಇದು ಚಂದ. ಇದೆಲ್ಲ ಮುಗಿಲಿಕ್ಕೆ ಕಾಯುದು.
ಅದೇ ಉಲ್ಟಾ ಯಾಕೆ ಹಾಕಿದ್ದು ಅದನ್ನು?
ಬಿದ್ದದ್ದು.
ಬಿದ್ದದ್ದು.
ಇದೆಲ್ಲ ನನಗೆ ಒಂದು ಕೊಟ್ಟಿದ್ದಾರೆ.
ಕಿರೀಟ.
ಕಾಯುದು ದಿನಾಲು ಮುಗಿಲಿಕ್ಕೆ, ಅದು ಮುಗಿಯುದು.
ಇದು ಮುಗೀತಾ? ಇದು ಡಿಸೈನ್ ಮಾಡ್ಲಿಕ್ಕೆ ಮುಗ್ದ ತಕ್ಷಣ ಡಿಸೈನ್ ಸ್ಟಾರ್ಟ್.
ಇದು ಕಟ್ಟು ಮಾಡಿದ ಗಿಡ ಇಡ್ಲಿಕ್ಕೆ ಆಗ್ತದೆ.
ಅದು ಕಟ್ ಮಾಡ್ಲಿಕ್ಕೆ ಆಗ್ತದೆ.
ಅದು ಬಿಚ್ಚಿಸ್ಲಿಕ್ಕೆ ಆಗ್ತದೆ, ಬಿಚ್ಚಿ ಸರಿ ಗೊತ್ತಿಲ್ಲ.
ಇದು ಇದೊಂದು ಚುಪು ಚುಪು ಉಂಟು.
ಅದು ಮಿರರ್.
ಮಿರರ್ ಹಾಕಿದ್ದಲ್ಲ.
ಹೀಗೆ ಮಾಡಿ ಕಾಯುದು ಮುಗಿಲಿಕ್ಕೆಲ್ಲ. ನಮ್ದು ಚಂದ ಇದೆ, ಒಂದೇ.
ಈ ರೀತಿ ರಾಣಿಯ ಕಿರೀಟ, ಅದು ರಾಜನ ಕಿರೀಟ. ಇದು ಅವತ್ತು ಬರುವಾಗ ಇರ್ಲಿಲ್ಲ ಮಣ್ಣಿನ ಪಾತ್ರೆ ಎಲ್ಲ ಇಲ್ಲಿ.
ಇದೆಲ್ಲ ಇತ್ತು, ಬಾಸ್ಕೆಟ್ ಇತ್ತು. ಬಾಸ್ಕೆಟ್ ತೆಗೆದು ಈ ಮ್ಯಾಟ್ ಅನ್ನು ಹಾಕಿದ್ದು. ನೀರು ಎಳ್ಕೊಳ್ತದೆ ಜಾಸ್ತಿ, ನೀರಾಗ ಒಣಗಿಸ್ಲಿಕ್ಕೆ ಹಾಕುದು.
ನೀರೆಲ್ಲ ಬೀಳುದಿಲ್ಲ.
ಇದು ಇಲ್ಲ, ಅದು ಬಾಸ್ಕೆಟ್ ಇದ್ದು ಗಿರಿ ಗಿರಿ ಆಗ್ತಿತ್ತು, ಗ್ರೀನ್ ಕಲರ್.
ನೀರು ಎಳ್ಕೊಳ್ಳ.
ಇದು ಹೇಳ್ಕೊಳ್ತದೆ ನೀರು.
ನೀರು ಎಳ್ಕೊಳ್ತದೆ ಮತ್ತೀಗ.
ಕೆಳಗೆ ಹೇಳ್ತದ?
ಕೆಳಗೆ ಬರುದಿಲ್ಲ, ಕೆಲವು ಜಾಸ್ತಿ ಇದ್ರೆ ಬರ್ತದೆ. ನಾನು ಒಣಗಿಸ್ಲಿ ಆಗ್ತದೆ ಸ್ವಲ್ಪ ಹೊತ್ತು ಆಗುವಾಗ.
ಹಾಗೆ ಸುಲಭ ಅಲ್ಲ.
ನೀರು ಬೀಳುದಿಲ್ಲ.
ಆನ್ಲೈನ್ ಇದಾವ?
ಹಾ, ಇದು ಆನ್ಲೈನ್ ಅಂದ್ರೆ ಮತ್ತೆ ಇಲ್ಲಿ ಹುಡುಕಿಕೊಂಡು ಯಾರು ಹೋಗ್ತಾರೆ?
ಇದು ಕುಪ್ಪಿದ್ದು ಗ್ಲಾಸ್ ಬಾಟಲ್ಸ್.
ಅದೆಲ್ಲ
ನಟ್ಸ್ ಹಾಕುದು. ಮತ್ತೆ ಇದು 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 ಇದು
ಅದೆಲ್ಲ ಸಣ್ಣ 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 ನಾನು ತಂದದ್ದು.
ಇದು ಇದು ನಿಮಗೆ ತೋರಿಸಿದ್ದೇವೆ ಮತ್ತೆ ಇದು.
ಅದ್ರಲ್ಲಿ ಎಕ್ಸ್ಟ್ರಾ ಅದು ಕೆಳಗಿದೊಂದು ಮಡಿಕೆ ಸಣ್ಣ.
ಹಾ,
ಆಯ್ತಾ?
ಮೊಸರು ಕಡಿಯುದು.
ಹಾಂ, ಸರಿ. ಹಾಂ, ಆಯ್ತಿಲ್ಲ ಅಲ್ಲಿ.
ಮಣ್ಣಿದು ಇದು ಹೊಸತು ನೋಡುವವರಿಗೆ ಹೇಳುದು, ಕ್ಲೇ ಕ್ಲೇ ಬರ್ತದಲ್ಲ ಮಣ್ಣು, ಅದು ಸಿಗ್ತದೆ ಡಿಸೈನ್ ಮಾಡುದು, ಅದರಲ್ಲಿ ಮಾಡಿದ್ದು.
ನನಗೆ
ಹಾಂ ಹಾಂ ಹಾಂ.
ಇದೆ.
ಕೋರಿ ರೊಟ್ಟಿ, ಚಿಕನ್, ಮತ್ತೆ ನೀರು ದೋಸೆ, ನೀರು ದೋಸೆ, ಶಾವಿಗೆ.
ಅದ ಅವತ್ತು ತೋರಿಸಿದೆ.
ಆ ತೋರಿಸಿದೆ, ಹೊಸೊಬ್ರು ಇದ್ದಾರೆ.
ಅವತ್ತು ತೋರಿಸಿದೆ. ಹೊಸತ್ತು ಕೇಳ್ತಾರೆ, ಅವ್ರಿಗೆ ಗೊತ್ತಿರುವುದಿಲ್ಲ.
ಹಾಂ
ಅಲ್ಲಿ ಬಂಗುಡೆ ಮೀನು ಫ್ರೈ ಅದು.
ಹೊಸಬ್ರು ಕೇಳ್ತಾರಾ?
ಹಾಂ, ಕೇಳ್ತಾರೆ.
ಹಾ, ಹೇಗೆ ನೋಡಿ.
ಅವರು ಅದೆಂತ ಅಂತ ಕೇಳ್ತಾರೆ, ಗೊತ್ತಿರುದಿಲ್ಲ.
ಹಾ, ಹಳೆಯವರಿಗೆ ಗೊತ್ತಿರ್ತದಲ್ಲ.
ಏಡಿ ಏಡಿ ಅದು ಇದು ಎಲ್ಲ.
ಇದು ನೆಕ್ಸ್ಟ್ ಎಲ್ಲ ಜಿರಳೆಗಳು ಉಂಟಲ್ಲ, ಜಿರಳೆಗಳು ಕಾಟ ಉಂಟು ಎಷ್ಟು ಸಾಯಿಸಿದ್ರೆ ಅದಕ್ಕೆ ಇದನ್ನ ಹೀಗೆ ಇಟ್ಟದ್ದು.
ಹ್ಮ್. ಹಾಂ, ಇದಾ ತರಕಾರಿ ಇಡ್ಲಿಕ್ಕ?
ಇದು ತರಕಾರಿ ಫ್ರೂಟ್ಸ್ ಹಾಕ್ಲಿಕ್ಕೆ. ಅದು ಚಂದ ಇಲ್ಲ.
ಕ್ಲೇ ಕ್ಲೇಯಿಂದ ಮಾಡಿದ್ದು ಅವತ್ತಿದ್ದು.
ಅದು ಫಸ್ಟ್ ಮಾಡಿದ್ದು ನನಗೆ ಗೊತ್ತಿರ್ಲಿಲ್ಲ ಎಂತ ಕೂಡ. ಈಗ ಅದೇ ನೋಡು, ಇದು ನೋಡುವಾಗ, ಈಗ ಮಾಡುದು ನೋಡುವಾಗ ಇದು ಚಂದವೇ ಕಾಣುದಿಲ್ಲ.
ಹಾಂ ಹಾಂ, ಅದು ಫಸ್ಟ್ ಮಾಡುವಾಗ ಹಾಗೆ.
ಮಕ್ಕಳು ಮಾಡುವ ಹಾಗೆ ಇದು ಕಾಣ್ತದೆ ಈಗ ನನಗೆ.
ಹಾಂ.
ಈಗ ಸರಿ ಮಾಡ್ತೇನೆ. ಅದು ಫಸ್ಟ್ ಗೊತ್ತಿರ್ಲಿಲ್ಲ, ಸುಮ್ಮನೆ ನಾನೇ ಮಾಡ್ತಿದ್ದದ್ದು. ಅದು ಕೇಳ್ತಾರೆ ಕೊಡ್ತೀರಾ ಅಂತೇಳಿ.
ಹೌದಾ?
ಹಾ, ಅದು ನಾನು ಸುಮ್ಮನೆ ಮಾಡಿದ್ದಲ್ಲ, ಅದೆಂತ ಕೊಡುದು, ಸೇಲ್ ಮಾಡುದಿಲ್ಲಲ್ಲ ನಾನು ಸುಮ್ಮನೆ.
ಹಾಂ ಹಾಂ. ಹ್ಮ್. ಹಾಂ
ಇದಕ್ಕೆ ರೇಟ್ ಉಂಟು, ನಿಮಗೆ ಸರ್ಚ್ ಮಾಡಿದ್ರೆಲ್ಲ ಸಿಗ್ತದೆ ಕ್ಲೇದು ಡಿಸೈನ್ಸ್.
ಹಾಗೆ ಸಿಗ್ತದೆ. ಮತ್ತೆ ಅದು ಇದು ಫ್ರಿಡ್ಜ್ ಮ್ಯಾಗ್ನೆಟ್, ಅದಕ್ಕೆ ಮ್ಯಾಗ್ನೆಟ್ ಹಾಕುದು, ಇಲ್ಲಿ ಅಂಟಿಸುದು. ನನಗೆ ಅದು ಅಂಟಿಸುದು ಇಷ್ಟ ಇಲ್ಲ ಫ್ರಿಜ್ಜಿಗೆಲ್ಲ.
ಹಾಂ ಹಾಂ, ಫ್ರಿಜ್ಜಿಗೆ ಅಂಟಿಸ್ಬೇಕಾ?
ಹಾ, ಫ್ರಿಜ್ಜಿಗೆ ಅಂಟಿಸ್ಲಿಕ್ಕೆ ಇಲ್ಲಿಂದೆಲ್ಲ ಇಡ್ಲಿಕ್ಕೆ ನನ್ಗೆ ಪುರ್ಸೋತಿಲ್ಲ ಇಲ್ಲಿಂದ ಇಡುದು.
ಹ್ಞೂ. ಇದೆಂತದು?
ಪ್ಲಾಸ್ಟಿಕ್ ಇಡುದು.
ವೇಸ್ಟ್.
ವೇಸ್ಟ್ ಇಲ್ಲ, ನನಗೆ ವೇಸ್ಟ್ ಹಾಕ್ಲಿಕ್ಕೆ ಪ್ಲಾಸ್ಟಿಕ್ ಬೇಕಲ್ಲ, ಅದಕ್ಕೆಲ್ಲ ಸ್ಟಾಕ್ ಮಾಡಿ.
ಹಾಂ ಹಾಂ ಹಾಂ. ಓ ಹಾಗೆ ಬೇಕಿದ್ರೆ ಇಲ್ಲಿಂದ ತೆಗಿಲಿಕ್ಕೆ ನೋಡಿ, ಇಲ್ಲಿ ಇಲ್ಲಿಂದ ಹೀಗೆ ತೆಗಿಬೇಕು.
ಹಾ, ಹೊಟ್ಟೆಯಿಂದ ಅಲ್ಲಿಂದ ಪುರ್ಸೋತಿಲ್ಲ, ಆಗುದಿಲ್ಲ, ಮೇಲಿಂದ ತೆಗಿಬೇಕು.
ಅರ್ಜೆಂಟಿಗೆ ಬರುದಿಲ್ಲ ಇದು, ಅದಕ್ಕೆ ಮೇಲೆ ತೆಗಿಬೇಕು. ಹೀಗೆ.
ಅಕ್ಕನ ಮನೆಯಿಂದ ತಕೊಂಡು ಹೋಗ್ಲಿಕ್ಕೆ. ಅಂದ್ರೆ ಇಲ್ಲಿ ಅವಳು ಯೂಸ್ ಮಾಡುದಿಲ್ಲ, ನಮಗೆ ಬೇಕಿದ್ರೆ ಮಾತ್ರ ಯೂಸ್ ಮಾಡುದು, ಇಲ್ಲದ್ರೆ ಗುಜಿರಿಗೆ ಕೊಡ್ಲಿಕ್ಕೆ. ಇಲ್ಲಿ ಎಲ್ಲ ಗುಜಿರಿಯವರೆಲ್ಲ ಬರುದಿಲ್ಲ ಅಂತೆ. ಹಾಗೆ ಇದು ಇದೆಂತದೋ ಒಂದು ಸ್ಟೆಪ್ ಕಿಚನಿಗೆ ಇಡ್ಲಿಕ್ಕೆ ಎಂತದೋ ಹೇಳಿದ್ದು. ಮತ್ತೆ ಫ್ಯಾನ್, ಮತ್ತೆ ಇವರದ್ದು ಒಂದು ಟಿವಿ ಉಂಟು. ಹಾಗೆ ಇಲ್ಲಿ ಅವರದ್ದು ಹಳೆಯ ಟಿವಿ ಉಂಟು ನೋಡಿ. ಇದು ನಮಗೆ ನೋಡಿ ಇಲ್ಲಿ ಹಳೆಯ ಟಿವಿ. ಟಿವಿ ನಮ್ಮ ಮನೆ CC ಕ್ಯಾಮರಾಕ್ಕೆ ಸಿಕ್ಕಿಸ್ಲಿಕ್ಕೆ ಇದು ಒಂದು ಆಗ್ಬೋದು ಅಂತ ಹೇಳಿ. ಚಂದ ಉಂಟು, ಹಾಳಾಗ್ಲಿಲ್ಲ ಅಂತೆ. ಅಂದ್ರೆ ಅವರದ್ದು ಇಲ್ಲಿ ಹೊಸ ಟಿವಿ ತಂದದಲ್ಲ, ಹಾಗೆ ಇದನ್ನು ಯೂಸ್ ಮಾಡ್ತಿಲ್ಲ ಅಂತೆ. ಎಂತ ಮಾಡುದು ಮತ್ತೆ, ಅದನ್ನು ಯೂಸ್ ಮಾಡುದಿಲ್ಲ ಸುಮ್ಮನೆ ಇಲ್ಲಿ ಅಲ್ಲೇ ಇದ್ರೆ ಅದನ್ನು ಯೂಸ್ ಮಾಡಿದ್ರೆ ಮತ್ತೆ ಅದು ಹಾಳಾಗ್ತದೆ. ನಿಮಗೆ ಗೊತ್ತಿರ್ಬೋದು, ಯಾವುದೇ ಒಂದು ವಸ್ತುವನ್ನು ಮೂಲೆಯಲ್ಲಿ ಇಟ್ಟರೆ, ಇದು ಮೆಷಿನ್ಸ್ ಎಲ್ಲ ಅಂಥದ್ದೆಲ್ಲ ಮೂಲೆಯಲ್ಲಿ ಇಟ್ಟರೆ ಅದು ಮತ್ತೆ ಹಾಳಾಗಿ ಹೋಗ್ತದೆ. ಹಾಗೆ ನಮಗೆ CC ಕ್ಯಾಮರಾಕ್ಕೆ ಸಿಕ್ಕಿಸ್ಲಿಕ್ಕೆ ಆಗ್ಬೋದಲ್ಲ, ಹಾಗೆ ಇದನ್ನು ತಕೊಂಡು ಹೋಗುವ ಅಂತೇಳಿ.
ಹಳೆ ಟಿವಿದು ಅವರು ದೊಡ್ಡದು ಅಂತ ಅಂತಾರೆ ನೋಡಿ, ಅದಕ್ಕೆ ಬೇಕಾಗಿ ಇದನ್ನು ಮನೆಗೆ ತಗೊಂಡು ಹೋಗುದು. CC ಕ್ಯಾಮರಾವನ್ನು ಇದಕ್ಕೆ ಫಿಕ್ಸ್ ಮಾಡುವ ಅಂತ ಇದನ್ನು ತಗೊಂಡು ಇಲ್ಲಿ ವೇಸ್ಟ್ ಆಗ್ತದೆ ಇಲ್ಲದ್ರೆ.
ಹಾಗೆ ಎಲ್ಲ ವಿಷಯ. ಅಕ್ಕನ ಮನೆಗೆ ಬಂದು ಈಗ ಮಧ್ಯಾಹ್ನ ಆಯ್ತು, ಊಟ ಮಾಡುದಿಲ್ಲ, ಊಟ ಮಾಡುದು ಹಸಿವೆ ಆಗುದಿಲ್ಲ. ಮತ್ತೆ ಇವಳು ಮತ್ತೆ ಐಸ್ ಕ್ರೀಮ್, ಹಾ ಟೀ ಎಲ್ಲ ಕುಡ್ದು, ಹಾಗೆ ಇವಳು ಐಸ್ ಕ್ರೀಮ್ ಆರ್ಡರ್ ಮಾಡಿದಾಳೆ.
ಚಾ ಎಲ್ಲ ಕುಡಿದು ಜಾಸ್ತಿ ಆಯ್ತು.
ಹಾಗೆ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ದು ಬರುದು ನಮ್ಮ ಊರಲ್ಲಿ ಗೊತ್ತುಂಟಲ್ಲ, ಐಸ್ ಕ್ರೀಮ್ ಅಲ್ಲ ಎಂತ ಸಹ ಆರ್ಡರ್ ಮಾಡ್ಲಿಕ್ಕೆ ಆಗುದಿಲ್ಲ.
ನಾವೇ ಹೋಗ್ಬೇಕಷ್ಟೇ.
ನಮಗೆ ದೂರ ಹೋಗ್ಬೇಕು, ಇವ್ರಿಗೆ ಇಲ್ಲಿ ಇಲ್ಲೇ ಬರ್ತದೆ ಹತ್ರ ಕೂಡ. ಸಿಟಿ ಅಲ್ಲ, ಎಲ್ರಿಗೂ ನಿಮಗೆ ಸಿಟಿಯಲ್ಲಿ ಇದ್ದವರಿಗೆ ಗೊತ್ತಿರ್ಬೋದು. ಹಾಗೆ ಇವರು ಆರ್ಡರ್ ಮಾಡಿದ್ದು, ಅವರು ಟ್ರ್ಯಾಕಿಂಗ್ ಗೊತ್ತಾಗಿ ಬರ್ತದೆ ಅಲ್ಲ, ಅದು ಅವರಲ್ಲಿ ಇಲ್ಲಿ ಎಂತ
ಬ್ಲಾಗ್
ಎಂತ ಹೇಳಿ, ಟ್ರಾಫಿಕ್ ಅಲ್ಲಿ ಬ್ಲಾಕ್ ಅಲ್ಲಿ ಇದ್ದಾರೆ, ಈಗ ಅಲ್ಲಿ ತೋರಿಸ್ತದಲ್ಲ ಹಾಗೆ.
ಟ್ರಾಫಿಕ್ ಅಲ್ಲಿ ಇದ್ದಾರೆ.
ಅವರು ಮತ್ತೆ ಅವರು ಸಹ ವರ್ಕ್ ಮಾಡುದಲ್ಲ, ಅವರು ಟ್ರಾಫಿಕ್ ಆಗುವಾಗ ಅಲ್ಲಿ ಸಿಗುವಾಗ ನಿಲ್ಲೇಬೇಕು. ಕೆಲವರೆಲ್ಲ ಲೇಟ್ ಆಗ್ತದೆ ಅಂತ ಹೇಳಿ ಬೈಯುವ ಎಲ್ಲ ಕ್ರಮ ಎಲ್ಲ ಉಂಟು ಕೆಲವರಿಗೆ. ಕೆಲವು ಹೆಚ್ಚಿನವರು ಬೈಯುವುದಿಲ್ಲ, ಕೆಲವರು ಇರ್ತಾರೆ ಯಾಕೆ ಲೇಟು ಹಾಗೆ ಹೀಗೆ ಅಂತ ಹೇಳಿ. ಹಾಗೆಲ್ಲ ಬೈಬಾರ್ದು ನೋಡಿ ಈಗ ಟ್ರಾಫಿಕ್ ಆಗಿ.
ಯಾಕೆಂದ್ರೆ ಅವರು ಬಾಕಿ ಅವ್ರು ತರ್ಬೇಕಲ್ಲ, ಅವ್ರು ಹೇಗೆ ಬರೋದು, ಯಾರಿಗೆ ಬರೋದು, ಯಾರಿಗೆ ಬರೋದು ಇಲ್ಲ.
ಹೌದು, ಆರ್ಡರ್ ಬಂದು ಲೇಟ್ ಆದ್ರೆ ಎಲ್ಲ ಬೈಲಿಕ್ಕೆಲ್ಲ ಹೋಗ್ಬೇಡಿ, ಯಾಕೆಂದ್ರೆ ಅವ್ರು ಸಹ ಅಲ್ಲಿ ಕಷ್ಟಪಟ್ಟು ತರ್ತಾರೆ, ಅದ್ರಲ್ಲಿ ಟ್ರಾಫಿಕ್ ಅಲ್ಲಿ ಜಾಮ್ ಆಗ್ತಾರೆ. ಈಗ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ದು.
ಇಲ್ಲಿ ನೋಡಿ, ಆರ್ಡರ್ ಮಾಡಿದ್ದು. ಇಲ್ಲಿ ಮನೆ ಇಲ್ಲಿ ಬರ್ಲಿಕ್ಕೆ ಎಷ್ಟು ದೂರ ಉಂಟು ನೋಡಿ, ಇಷ್ಟು 15 ನಿಮಿಷ ಉಂಟು ಇನ್ನು.
15 ನಿಮಿಷ ಉಂಟು ಹಾಗೆ.
ಇಲ್ಲ, ಒಟ್ಟು 35 ನಿಮಿಷ ಆಯ್ತು.
ನೋಡಿ, ಇದು ಬಾಳೆ ಎಲೆಯನ್ನು ಮನೆಯಿಂದ ತಂದದ್ದು, ನಿಮಗೆ ಒಂದು ತಿಂಗಳು ಸ್ಟೋರ್ ಮಾಡಿ ಇಡ್ಲಿಕ್ಕೆ.
ನಾನು ಇಡ್ತೇನೆ.
ಹೀಗೆ ಇಡುದು ನೋಡಿ, ಇದರಲ್ಲಿ ಇಟ್ಟು ನೋಡಿ, ಬಾಳೆ ಎಲೆ ಇದರಲ್ಲಿ ಇಟ್ಟು ನಿಮಗೆ ಒಂದು ತಿಂಗಳು ಈ ಬಾಳೆ ಎಲೆ ಯೂಸ್ ಮಾಡ್ಲಿಕ್ಕೆ ಆಗ್ತದೆ.
ಫ್ರಿಜ್ ಅಲ್ಲಿಯಾ?
ಫ್ರಿಜ್ ಅಲ್ಲಿ ಇಲ್ಲ.
ಇದೇ ತರ ಗಟ್ಟಿ ಬೇಕು.
ಗಟ್ಟಿ ಬೇಕು ನಿಮಗೆ ಇದು ಗಟ್ಟಿ ಇದು ಎಂತದು?
ಬಾಡಿಸಬಾರ್ದು.
ಬಾಡಿಸಬಾರ್ದು ಎಲೆಯನ್ನು.
ಅದು ಇದು ಖಾಲಿ ಹೀಗೆ ಬಾಳೆ ಎಲೆ ಇಟ್ಟರೆ ಹಾಳಾಗ್ತದಾ?
ಹಾಳಾಗ್ತದೆ, ಹಾಳಾಗ್ತದೆ. ಸ್ವಲ್ಪ 4-5 ದಿವಸ.
ಇಟ್ಟಿದ್ದೇನೆ ನಾನು.
ಹೌದಾ? ಫ್ರಿಜ್ಜಲ್ಲಿ ಕೆಳಗೆ ಇಟ್ಟು ಬಿಡಿ. ಫ್ರಿಜ್ಜಲ್ಲಿ ಕೆಳಗೆ ಇಟ್ಟು ಹೀಗೆ ಇಟ್ಟು ಬಿಟ್ಟರೆ ನಿಮಗೆ ಒಂದು ತಿಂಗಳು ಇದು ಮಾಡ್ಬೋದು, ಎಂತದ್ದು?
ಯೂಸ್ ಮಾಡಿ.
ಯೂಸ್ ಮಾಡ್ಬೋದು.
ನಾನು ಅದೊಂದು ತಿಂಗಳಲ್ಲಿ ಅಲ್ಲಿ ಒಂದು
ಇದು ಬ್ರಹ್ಮ ಕಮಲ ಹೂ ಉಂಟಲ್ಲ, ನಿಮಗೆ ಗೊತ್ತಿರ್ಬೋದು, ವರ್ಷಕ್ಕೆ ಒಂದ್ಸಲ ಏನೋ ಹೂ ಬಿಡ್ತದೆ ದೊಡ್ಡದು. ಅದು ಅಂದ್ರೆ ಆಚೆ ಮನೆ ಆಂಟಿ ಒಬ್ರು ಇದ್ದಾರಲ್ಲ ಒಬ್ರು, ನಿಮ್ಗೆ ಅವತ್ತು ತೋರಿಸಿದ್ದೇವೆ, ಒಂದು ಟ್ಯಾಲೆಂಟ್ ಇರುವ ಆಂಟಿ, ಆ ಅಜ್ಜಿ. ಅವರು ನೋಡಿ ಕ್ರಾಫ್ಟ್ ಮಾಡುದು, ಅಕ್ಕ ಕೊಟ್ಟಂತಹ ಕ್ರಾಫ್ಟ್ ಹೇಳಿ ಮಾಡುದು. ತುಂಬಾ ಏಜ್ ಆದವರು ಎಲ್ಲದರಲ್ಲಿ ಎಲ್ಲ ಮಾಡ್ತಾರೆ. ಅವರು ಎರಡು ಗಿಡವನ್ನು ಕೊಟ್ಟಿದ್ದಾರೆ, ಒಂದು ಅಕ್ಕನಿಗೆ, ಎರಡು ಗಿಡವನ್ನು ಅಕ್ಕನಿಗೆ ಕೊಟ್ಟಿದ್ದಾರೆ. ಹಾಗೆ ಅಕ್ಕ ಒಂದು ನಮಗೆ ಕೊಟ್ಲು.
ಅವರು ಎಲ್ಲಿಯ ತಂದದ್ದು ಎಲ್ಲಿಂದ ತಂದದವರು?
ಎರಡು ಮೂರು ಅತ್ತೆ ಮನೆಗೆ.
ಹಾ, ಮೂರು ತಂದಾರ.
ಮೂರು ಗಿಡ ಕೊಟ್ಟಿದ್ದಾರೆ.
ಆತ ಎಲ್ಲಿಂದ ತಂದದವರು?
ಬ್ಯಾಂಗ್ಳೂರಿನ ಮಗನ ಮನೆಗೆ.
ಮಗ ಬ್ಯಾಂಗ್ಳೂರಲ್ಲಿ ಇರುದು, ಅವರ ಮನೆಯಿಂದ ತಂದದ್ದು ಮೂರು ಗಿಡ. ಹಾಗೆ ಅಕ್ಕನಿಗೊಂದು, ನಮಿಗೊಂದು, ಅತ್ತೆಗೊಂದು ಅಕ್ಕ ಕೊಟ್ಟಿದ್ದಾಳೆ. ಹಾಗೆ ಇದನ್ನು ಮನೆಗೆ
ಪಾಟ್ ಚೇಂಜ್ ಮಾಡಿದ್ದು ನಾನು, ಪಾಟ್ ಚೇಂಜ್ ಮಾಡಿದ್ದು.
ಪಾಟ್ ಚೇಂಜ್ ಮಾಡಿದ.
ಹಾ, ಇದು ಪಾಟ್ ಚೇಂಜ್ ಮಾಡ್ಬೇಕಲ್ಲ, ಮೊನ್ನೆ ನೀರು
ಅದು ಇದು ಚಿಕ್ಕದು ನೋಡಿ, ಈ ಪಾಟ್ ಚಿಕ್ಕದು.
ಚಿಕ್ಕದು, ಅದು
ಸ್ವಲ್ಪ ದೊಡ್ಡದಲ್ಲಿ ಹಾಕ್ಬೇಕು.
ಇತ್ತು, ನಾನು ಚೇಂಜ್ ಮಾಡಿದ್ದು, ಸಾಯ್ಲಿಲ್ಲ, ಒಣಗಿದೆ.
ಅದೇ ಎಲ್ಲ ಸ್ವಲ್ಪ ಒಣಗಿದೆ. ಹಾಗೆ ಇದನ್ನು ಮನೆಗೆ ತಗೊಂಡು ಹೋಗಿ ದೊಡ್ಡ ಪಾಟಿಗೆ ಹಾಕ್ಬೇಕು. ಇದಿದ್ರೆ ಒಳ್ಳೇದಂತೆ, ನಾ ಕೇಳಿದೆ, ಹೌದಾ ನಿಜವಾ ಹೌದಾ ಗೊತ್ತಿಲ್ಲ. ಇನ್ನು ಆಯ್ತು, ಇನ್ನು ಮಧ್ಯಾಹ್ನ ಆಗ್ತಾ ಬಂತು, ಇನ್ನು ಮನೆಗೆ ಹೋಗುದು. ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ನಿಮಗೆ ಕೂಡ ಒಂದು ಕೆಲವೊಂದು ಐಡಿಯಾಸ್ ಎಲ್ಲ ಸಿಕ್ಕಿರ್ಬೋದು ಅಂತ ಅನ್ಕೊಳ್ತೇವೆ. ಅಂದ್ರೆ ಗಿಡಗಳನ್ನು ನೆಡುದು, ಕ್ರಾಫ್ಟ್ ಅದೆಲ್ಲ. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದೆ ವಿಡಿಯೋದಲ್ಲಿ ಸಿಗುವ. ಬಾಯ್.